ತೃತೀಯ ಬಹಳ ಶ್ರೇಷ್ಠವಾದಂತಹ ದಿವಸ. ಇಡೀ ಸಂವತ್ಸರದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದಿವಸಗಳು ಎರಡು, ಒಂದು ಅಕ್ಷಯ ತೃತೀಯ, ಮತ್ತೊಂದು ವಿಜಯದಶಮಿ. ಅದರಲ್ಲಿ ಅಕ್ಷಯ ತೃತೀಯ ಬಹಳ ವಿಶೇಷ, ಯಾಕೆಂದರೆ ಉತ್ತರಾಯಣ ಬೇರೆ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾವು ಏನು ಸತ್ಕಾರ್ಯ ಮಾಡೋದಾದ್ರೂ ಕೂಡ ಮುಹೂರ್ತ ನೋಡಬೇಕಾಗಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅವತ್ತು ಸಂಪೂರ್ಣ ಪವಿತ್ರವಾದಂತಹ ಪರ್ವವಾದಂತಹ ದಿವಸ. ಅಂತಹ ಅಕ್ಷಯ ತೃತೀಯ ದಿವಸ ನಾವು ದೇವರಿಗೆ ಚಿನ್ನದ ಸಮರ್ಪಣೆ ಮಾಡಿದರೆ, ಸುವರ್ಣ ಸಮರ್ಪಣೆ ಮಾಡಿದರೆ ಅದಕ್ಕೆ ಅನಂತ ಫಲ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾವೆಲ್ಲರೂ ಕೂಡ ಭಗವಂತನಿಗೆ ಸುವರ್ಣಾರ್ಪಣೆಯನ್ನು ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ಕೂಡ ಬಂದಿದೆ. ಈ ಬಾರಿ ನಮ್ಮ ಚತುರ್ಥ ಪರ್ಯಾಯದ ಅಂಗವಾಗಿ ನಾವು ಕೋಟಿಗೀತಾಜ ಗಣಯಜ್ಞದ ನಿಮಿತ್ತ ಶ್ರೀಕೃಷ್ಣನಿಗೆ ಸುವರ್ಣ ರಥವನ್ನು ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ತೇವೆ. ಪಾರ್ಥಸಾರಥಿ ಸುವರ್ಣ ರಥ. ಮತ್ತೊಂದು ಕಾರಣ, ಈ ವರ್ಷ ನಾವು ಸ್ವಾಮಿಗಳಾಗಿ 50 ವರ್ಷ ಆಗ್ತಾ ಇದೆ. ಹಾಗಾಗಿ ಸುವರ್ಣೋತ್ಸವವನ್ನು ಶ್ರೀಕೃಷ್ಣನಿಗೆ ಸುವರ್ಣ ರಥ ಸಮರ್ಪಣೆ ಮುಖಾಂತರ ನಾವು ಅರ್ಪಣೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದು. ಅಂತಹ ಪಾರ್ಥಸಾರಥಿ ಸುವರ್ಣ ರಥದ ಒಂದು ಯೋಜನೆಗೆ ಚಾಲನೆ ಕೊಡೋದಕ್ಕೋಸ್ಕರ ನಾಳೆಯ ದಿವಸ ಅಕ್ಷಯ ತೃತೀಯದಿಂದ ಸುವರ್ಣ ಸಂಗ್ರಹದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ, ಹೇಳಿದ್ದೇವೆ. ಅಂತಹ ಅಕ್ಷಯ ತೃತೀಯದ ಪರ್ವ ದಿವಸದಲ್ಲಿ ಎಲ್ಲ ಭಕ್ತರು ಈ ಸುವರ್ಣಾಲಯ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಕೃಷ್ಣನ ಸನ್ನಿಧಾನದಲ್ಲಿ ನಾವು ಸುವರ್ಣವನ್ನು ಖರೀದಿಸಿ ಕೃಷ್ಣನಿಗೆ ಅದನ್ನು ಅರ್ಪಣೆ ಮಾಡೋದು. ಭಗವಂತನ ಸನ್ನಿಧಾನದಲ್ಲಿ ನಾವು ಸುವರ್ಣವನ್ನು ಖರೀದಿಸಿ ಪ್ರತ್ಯರ್ಪಣ, ಭಗವಂತನಿಗೆ ಸುವರ್ಣಾರ್ಪಣೆಯನ್ನು ಮಾಡುವುದು ಈ ಸುವರ್ಣಾಲಯದ ಮುಖ್ಯ ಉದ್ದೇಶವಾಗಿದೆ. ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ 5 ಗಂಟೆಯಿಂದ ಇಲ್ಲಿ ಸುವರ್ಣದ ಖರೀದಿಗೆ ಅವಕಾಶ ಇದೆ. ಅದಕ್ಕೋಸ್ಕರ ಸುವರ್ಣಾಲಯ ಎಂಬಂತಹ ಈ ಒಂದು ಘಟಕವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ಕೂಡ ನೀವೇನು ಅಕ್ಷಯ ತೃತೀಯ ದಿವಸ ಸುವರ್ಣ ಒಂದು ಖರೀದಿ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೀರಿ, ನಮ್ಮ ಸುವರ್ಣಾಲಯದಲ್ಲಿ ಆ ಸುವರ್ಣವನ್ನು ನೀವು ಸಂಗ್ರಹ ಮಾಡಿದರೆ, ನೀವು ಖರೀದಿಸಿದರೆ ಮತ್ತೆ ಪುನಃ ಕೃಷ್ಣನಿಗೆ ಅದನ್ನು ಅರ್ಪಣೆ ಮಾಡಿ ಈ ಚಿಕ್ಕ ಕ್ರಿಯೆಯಿಂದ ಅನಂತ ಫಲವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ.
ಜನಮನದ ಈ ಜೀವನಾಡಿ ನಾಡಿ Udayavani, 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 Udayavani.